ಎಂಟು ಏಪ್ರಿಲ್ ಸೂರ್ಯಗ್ರಹಣದ ದಿನ ಬೇರು ಸಮೇತವಾಗಿ ಇದನ್ನು ಕಿತ್ತುಕೊಂಡು ಬನ್ನಿರಿ. ಈ ಸಸ್ಯವು ಜನ್ಮ ಜನ್ಮಾಂತರದ ಬಡತನದಿಂದ ನಿಮಗೆ ಮುಕ್ತಿ ಕೊಡಿಸುತ್ತದೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ. ಸಂತೋಷದಿಂದ ನಿಮ್ಮ ಮನೆ ತುಂಬುತ್ತದೆ. ನಿಮ್ಮ ಮನಸ್ಸಿಚ್ಛೆಗಳೆಲ್ಲ ಪೂರ್ತಿಯಾಗುತ್ತವೆ. ವರ್ಷದಲ್ಲಿ ಒಂದು ಬಾರಿ ಇಂಥ ಸುವರ್ಣ ಅವಕಾಶ ನಿಮಗೆ ಸಿಗ್ತಾ ಇದೆ. ಇಲ್ಲಿ ನಾವು ನಿಮ್ಗೆ ಹೇಳ್ಬೇಕಂದ್ರೆ ಎರಡುನೂರು ವರ್ಷಗಳ ಇತಿಹಾಸದ ನಂತರ ಎಂಟು ಏಪ್ರಿಲ್ ಸೋಮವಾರದ ದಿನ ಸೂರ್ಯಗ್ರಹಣ ಹಿಡಿಯುತ್ತಿದೆ. ಇದೇನು ಸಾಮಾನ್ಯವಾದ ಸೂರ್ಯಗ್ರಹಣ ಆಗಿರೋದಿಲ್ಲ, ಬದಲಿಗೆ ಒಂದು ಪೂರ್ಣವಾದ ಸೂರ್ಯಗ್ರಹಣವಾಗಿರುತ್ತದೆ. ಒಂದು ವೇಳೆ ನಿಮಗೆ ಇದರ ಬಗ್ಗೆ ಗೊತ್ತಿಲ್ಲ ಅಂದರೆ, ಈ ಸೂರ್ಯಗ್ರಹಣವು ಪೂರ್ಣವಾಗಿ ಹಿಡಿದಾಗ ಸ್ವಲ್ಪ ಸಮಯದ ತನಕ ಭೂಮಿಯ ಮೇಲೆ ಸೂರ್ಯನ ಪ್ರಕಾಶ ಬರುವುದಿಲ್ಲ. ಹಾಗಾಗಿ ಈ ಸೂರ್ಯಗ್ರಹಣದ ಹಾದಿಯನ್ನು ಕೇವಲ ಜಗತ್ತಿನಲ್ಲಿರುವಂಥ ವಿಜ್ಞಾನಿಗಳಷ್ಟೇ ಅಲ್ಲ, ಬದಲಿಗೆ ಜ್ಯೋತಿಷ ಪಂಡಿತರು, ತಾಂತ್ರಿಕರು, ಆಸ್ಟ್ರಾಲಜರ್ಗಳು ಸಹ ಇದರ ಹಾದಿಯನ್ನು ಕಾಯ್ತಾ ಇರ್ತಾರೆ. ಸ್ನೇಹಿತರೆ, ಈ ಸೂರ್ಯಗ್ರಹಣದ ದಿನ ಚೈತ್ರ ಅಮಾವಾಸ್ಯವು ಇರುತ್ತದೆ. ಸೂರ್ಯಗ್ರಹಣದ ಮಾರನೇ ದಿನ ಯುಗಾದಿ ಹಬ್ಬದ ಆರಂಭವೂ ಆಗುತ್ತದೆ. ಕೆಲವೆಡೆ ಚೈತ್ರ ನವರಾತ್ರಿಯ ಹಬ್ಬವೂ ಆರಂಭವಾಗುತ್ತಿದೆ. ಹಿಂದೂ ಪಂಚಾಂಗದ ಅನುಸಾರವಾಗಿ ಇಂಥ ಸಮಯ ಪೂರ್ತಿಯಾಗಿ ಎರಡುನೂರು ವರ್ಷಗಳ ನಂತರ ಬಂದಿದೆ. ಈ ದಿನ ಟೋಟಲ್ ಆಗಿ ಇಪ್ಪತ್ನಾಲ್ಕು ರೀತಿಯ ಶುಭ ಯೋಗಗಳ ನಿರ್ಮಾಣ ಆಗುತ್ತಿದೆ. ಇವುಗಳಲ್ಲಿ ಸೂರ್ಯಯೋಗ, ಧನಯೋಗ, ಮಹಾಲಕ್ಷ್ಮಿ ಯೋಗ, ಇಂದ್ರಯೋಗ, ನಕ್ಷತ್ರ ಯೋಗ, ಸ್ವರ್ಗ, ಸರ್ವಾರ್ಥಿ ಯೋಗದಂಥ ಹಲವಾರು ಅಮೃತ ಸಿದ್ಧಿ ಯೋಗಗಳ ನಿರ್ಮಾಣ ಕೂಡ ಆಗುತ್ತಿದೆ. ಅಂದರೆ ಸ್ನೇಹಿತರೆ, ಈ ದಿನ ನೀವು ಯಾವುದೇ ಪೂಜೆ ಪಾಠ ಆಗಲಿ, ತಂತ್ರಕ್ರಿಯೆಗಳನ್ನು ಮಾಡಿದ್ರೂ, ಉಪಾಯಗಳನ್ನು ಮಾಡಿದ್ರೂ ಕೂಡ ಖಂಡಿತವಾಗಿ ಅವುಗಳ ಲಾಭ ನಿಮಗೆ ಸಾವಿರ ಪಟ್ಟು ಸಿಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳಿಂದ, ತೊಂದರೆಗಳಿಂದ ನಿಮಗೆ ಮುಕ್ತಿ ಸಿಗೋದಷ್ಟೇ ಅಲ್ಲದೆ ಬದಲಿಗೆ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕ ಬದಲಾವಣೆ ಕೂಡ ಬರುತ್ತದೆ. ಒಂದು ವೇಳೆ ಈ ದಿನ ಜ್ಯೋತಿಷಾಸ್ತ್ರದ ಅನುಸಾರವಾಗಿ, ತಂತ್ರಶಾಸ್ತ್ರದ ಅನುಸಾರವಾಗಿ ಸರಿಯಾದ ಮುಹೂರ್ತದಲ್ಲಿ, ಸರಿಯಾದ ಸಮಯದಲ್ಲಿ ಕೇವಲ ಆ ಸಸ್ಯಗಳನ್ನು ನಿಮ್ಮ ಮನೆಗೆ ತಂದು ನೆಟ್ಟರೆ, ಇವುಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ತೀವಿ. ಸರಿಯಾದ ದಿಕ್ಕಿನಲ್ಲಿ ಅವುಗಳನ್ನು ಸ್ಥಾಪನೆ ಮಾಡಿದ್ರೆ, ಕೇವಲ ಇಷ್ಟು ಚಿಕ್ಕ ಉಪಾಯ ಮಾಡಿದ್ರೂ ಕೂಡ ಇಲ್ಲಿ ಕೇವಲ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳು, ಕಷ್ಟಗಳು ದೂರ ಆಗೋದಷ್ಟೇ ಅಲ್ಲದೆ, ಹೇಗೆ ನಿಮ್ಮ ಮನೆಯಲ್ಲಿ ಈ ಸಸ್ಯಗಳನ್ನು ಹಚ್ಚುತ್ತೀರೋ, ಈ ಸೂರ್ಯಗ್ರಹಣದ ನಂತರ ಇವುಗಳ ಆಕಾರ ಹೇಗೆ ಹೆಚ್ಚಾಗುತ್ತದೆಯೋ ಅದೇ ರೀತಿ ನಿಮ್ಮ ಮನೆಯ ವೃದ್ಧಿ ಆಗುತ್ತದೆ, ನಿಮ್ಮ ಮನೆಯ ಉನ್ನತಿಯೂ ಆಗುತ್ತದೆ. ಕರಿಯರ್ನಲ್ಲಿ ನೀವು ಇಂಪ್ರೂವ್ಮೆಂಟನ್ನು ಕಾಣ್ತೀರ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಆಗಮನ ಆಗುತ್ತದೆ. ನಿಮ್ಮ ಜೀವನದಲ್ಲಿ ಬರುವಂಥ ಹಣಕಾಸಿನಲ್ಲಿ ವೃದ್ಧಿ ಕೂಡ ಆಗುತ್ತದೆ. ನಿಮ್ಮ ನಿಂತು ಹೋದ ವ್ಯಾಪಾರ ಚೆನ್ನಾಗಿ ನಡೆಯುತ್ತದೆ. ಗ್ರಾಹಕರ ಸಂಖ್ಯೆ ಕೂಡ ಹೆಚ್ಚಾಗುತ್ತದೆ. ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ವಾಸ ಆಗುತ್ತದೆ. ನಿಮ್ಮ ಮನೆಗೆ ದೇವಾನ ದೇವತೆಗಳ ಆಶೀರ್ವಾದವೂ ಸಿಗುತ್ತದೆ. ಈ ಉಪಾಯವನ್ನು ಸೂರ್ಯಗ್ರಹಣದ ದಿನ ಒಂದು ವೇಳೆ ನೀವು ಮಾಡಿಕೊಂಡ್ರೆ ಸ್ನೇಹಿತರೆ, ನಂಬಿಕೆ ಇಡಿ, ಮುಂಬರುವಂಥ ನಿಮ್ಮ ಸಮಯ ತುಂಬಾ ಕಲ್ಯಾಣಕಾರಿ ಆಗಿರುತ್ತದೆ, ತುಂಬಾ ಅದೃಷ್ಟಕರವೂ ಆಗಿರುತ್ತದೆ.
ಸ್ನೇಹಿತರೆ, ಈ ಬಾರಿ ಸೂರ್ಯಗ್ರಹಣವು ಎಂಟು ಏಪ್ರಿಲ್ ದಿನ ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಶುರುವಾಗುತ್ತಿದೆ. ಇದರ ಸಮಾಪ್ತಿಯು ರಾತ್ರಿಯಲ್ಲಿಯೇ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಆಗುತ್ತದೆ. ಈ ಸೂರ್ಯಗ್ರಹಣವು ನಮ್ಮ ಭಾರತ ದೇಶದಲ್ಲಿ ಕಾಣುವುದಿಲ್ಲ. ಅಂದರೆ ಈ ಸೂರ್ಯಗ್ರಹಣದ ಯಾವುದೇ ದುಷ್ಪ್ರಭಾವ ಭಾರತ ಭೂಮಿಯ ಮೇಲೆ ಬೀಳೋದಿಲ್ಲ. ಸ್ನೇಹಿತರೆ, ಶಾಸ್ತ್ರಗಳ ಅನುಸಾರವಾಗಿ ಸೂರ್ಯಗ್ರಹಣದ ದಿನ ಹಲವಾರು ದೇವಾನುದೇವತೆಗಳು ಭೂಮಿಯ ಮೇಲೆ ವಾಸ ಮಾಡಲು ಬಂದಿರ್ತಾರೆ. ಈ ಸೂರ್ಯಗ್ರಹಣದ ದಿನ ಚೈತ್ರ ಅಮಾವಾಸ್ಯೆಯು ಇರುತ್ತದೆ. ಇದರ ಮಾರನೇ ದಿನ ಯುಗಾದಿಯ ಹಬ್ಬವು ಶುರು ಆಗುತ್ತಿದೆ. ಅಂದರೆ ಸ್ನೇಹಿತರೆ, ಈ ದಿನ ನೀವು ಯಾವುದೇ ಉಪಾಯವನ್ನು ಮಾಡಿದ್ರೂ ಖಂಡಿತವಾಗಿ ಅವುಗಳ ಲಾಭ ನಿಮಗೆ ಸಿಗುತ್ತದೆ. ಜ್ಯೋತಿಷ್ಯದ ಅನುಸಾರವಾಗಿ ಸೂರ್ಯಗ್ರಹಣದ ದಿನ ಮರಗಿಡಗಳು ಜಾಗೃತ ಅವಸ್ಥೆಯಲ್ಲಿ ಇರುತ್ತವೆ. ಇವುಗಳಲ್ಲಿ ಹಲವಾರು ದಿವ್ಯ ಶಕ್ತಿಗಳು ವಾಸ ಮಾಡಲು ಬರುತ್ತವೆ. ಮರಗಿಡಗಳ ಪೂಜೆಯನ್ನು ನಮ್ಮ ಸನಾತನ ಧರ್ಮದಲ್ಲಿ ಇಂದಿನಿಂದಲ್ಲ, ಬದಲಿಗೆ ಸಾವಿರಾರು ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ನೀವು ಸಹ ನೋಡ್ತೀರಾ, ತುಂಬ ಜನರು ಮಲಗಿಕೊಂಡು ಎದ್ದ ನಂತರ, ಮುಂಜಾನೆ ಸ್ನಾನ ಮಾಡಿದ ನಂತರ ಮನೆಯ ಹತ್ತಿರ ಇರುವಂಥ ಯಾವುದಾದ್ರೂ ಮರಗಿಡಗಳಿಗೆ ಒಂದು ಲೋಟ ಜಲವನ್ನು ಅರ್ಪಿಸ್ತಾರೆ. ಯಾಕಂದರೆ ಪ್ರಾಚೀನ ಕಾಲದ ಜನರಿಗೆ ಈ ಒಂದು ವಿಷಯ ಗೊತ್ತಿದೆ, ಅದು ಸಸ್ಯ ಗಿಡಗಳಲ್ಲಿ ಅಲೌಕಿಕ ಶಕ್ತಿಗಳ ವಾಸ ಇರುತ್ತದೆ. ಸ್ವಲ್ಪ ಆದರೂ ಇವುಗಳನ್ನು ಪೂಜೆ ಪಾಠ ಮಾಡಿದ್ರೆ ನಾವು ಹಲವಾರು ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಹಾಗಾಗಿ ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಅರಳಿ ಮರವನ್ನು ಪೂಜೆ ಮಾಡ್ತಾರೆ. ಯಾಕಂದರೆ ಅರಳಿ ಮರದಲ್ಲಿ ಹಲವಾರು ದೇವಾನುದೇವತೆಗಳ ವಾಸ ಇರುತ್ತದೆ. ಹಾಗಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರ ಮನೆಯ ಮುಂದೆ ತುಳಸಿ ಗಿಡ ಖಂಡಿತವಾಗಿ ಇರುತ್ತದೆ. ಯಾಕಂದರೆ ತುಳಸಿ ಗಿಡದಲ್ಲಿ ತಾಯಿ ಲಕ್ಷ್ಮೀದೇವಿಯ ವಾಸ ಇರುತ್ತದೆ ಮತ್ತು ತುಳಸಿ ಗಿಡದ ಪ್ರತಿಯೊಂದು ಎಲೆಗಳ ಮೇಲೆ ಭಗವಂತನಾದ ವಿಷ್ಣುವಿನ ವಾಸ ಇರುತ್ತದೆ. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಸೂರ್ಯಗ್ರಹಣದ ದಿನ ಆ ಕೆಲವು ಸಸ್ಯಗಳನ್ನು ಬೇರು ಸಮೇತಾಗಿ ನೀವು ಕಿತ್ತುಕೊಂಡು ಮನೆಗೆ ತಂದರೆ, ನಿಮ್ಮ ಮನೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಅವುಗಳನ್ನು ನೆಟ್ಟರೆ, ಇವುಗಳ ಬಗ್ಗೆ ತಂತ್ರಶಾಸ್ತ್ರ ಜ್ಯೋತಿಷಾಸ್ತ್ರದಲ್ಲಿಯೂ ಬರೆದಿದ್ದಾರೆ. ಕೇವಲ ಇಷ್ಟು ಉಪಾಯ ಮಾಡಿದ್ರು ಕೇವಲ ನಿಮ್ಮಲ್ಲಷ್ಟೇ ಅಲ್ಲ, ನಿಮ್ಮ ಇಡೀ ಕುಟುಂಬದವರ ಜೀವನದಲ್ಲಿ ಒಳ್ಳೆಯ ಸಕಾರಾತ್ಮಕ ಬದಲಾವಣೆ ಬರುತ್ತದೆ. ನಿಮ್ಮ ಮನೆಯಲ್ಲಿ ವೃದ್ಧಿ ಕೂಡ ಆಗುತ್ತದೆ. ನಿಮ್ಮ ಮನೆಯ ಮೇಲೆ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ. ಈ ಸೂರ್ಯಗ್ರಹಣದ ನಂತರ ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರ ಭಾಗ್ಯ ಅವರಿಗೆ ಸಾಥ್ ಕೊಡಲು ಶುರು ಮಾಡುತ್ತದೆ. ನಿಮ್ಮ ಮನೆಯ ಸ್ಥಿತಿಯು ಇನ್ನಷ್ಟು ಉತ್ತಮ ಆಗುತ್ತದೆ. ಯಾವತ್ತಿಗೂ ನಿಮ್ಮ ಮನೆಯ ಮೇಲೆ ದೇವಾನುದೇವತೆಗಳ ಆಶೀರ್ವಾದ ಉಳಿಯುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ಪ್ರಾರಂಭದಿಂದ ಕೊನೆಯ ತನಕ ಕೇವಲ ನಿಮಗೋಸ್ಕರ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಒಳ್ಳೆಯದಕ್ಕೋಸ್ಕರ ನೋಡಿರಿ. ಒಂದೊಳ್ಳೆ ಸೂರ್ಯದೇವರ ಆಶೀರ್ವಾದದಿಂದ ನಿಮ್ಮ ಭಾಗ್ಯ ಪ್ರಬಲಗೊಳ್ಳಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಸ್ನೇಹಿತರೆ, ಪೂರ್ತಿಯಾದ ಶ್ರದ್ಧೆಯಿಂದ ಭಕ್ತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ನಲ್ಲಿ ಬರೆಯಿರಿ ಜೈ ಸೂರ್ಯದೇವ. ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ರಾಶಿ ಯಾವುದಂತ ಬರೆಯಿರಿ. ನಿಮ್ಮ ರಾಶಿಯ ಅನುಸಾರವಾಗಿ ಯಾವುದಾದ್ರೂ ಉಪಾಯಗಳಿದ್ದರೆ ಅವುಗಳ ಬಗ್ಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಆದರೆ ನಿಮ್ಮಲ್ಲಿ ನಮ್ಮ ಒಂದು ರಿಕ್ವೆಸ್ಟ್ ಇದೆ, ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರೆಯದಿರಿ. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲಿಗಿರುವಂಥ ಸಸ್ಯ ಬಿಳಿ ಎಕ್ಕದ ಗಿಡ. ಹೌದು ಸ್ನೇಹಿತರೆ, ಬಿಳಿ ಹೂವಿನ ಎಕ್ಕದ ಗಿಡ ಒಂದು ಯಾವ ರೀತಿಯಾದ ಸಸ್ಯ ಆಗಿದೆ ಅಂದರೆ ಇದರಲ್ಲಿ ಭಗವಂತನಾದ ಶ್ರೀ ಗಣೇಶರ ವಾಸ ಇರುತ್ತದೆ. ಇಲ್ಲಿ ನಾವು ನಿಮ್ಗೆ ಹೇಳೋದಾದರೆ ಸೂರ್ಯಗ್ರಹಣದ ದಿನ ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿಗಳು ಬಿಳಿ ಹೂವಿನ ಎಕ್ಕದ ಗಿಡವನ್ನು ತಂದು ನೆಟ್ಟರೆ ಶಾಸ್ತ್ರಗಳಲ್ಲಿ ತಿಳಿಸಿದ ಹಾಗೆ ಆ ವ್ಯಕ್ತಿ ಜೀವನದಲ್ಲಿ ಯಾವ ಕಾರ್ಯಗಳನ್ನು ಶುರು ಮಾಡ್ತಾರೋ ಆ ಕಾರ್ಯದಲ್ಲಿ ಅವರಿಗೆ ಯಶಸ್ಸು ಸಿಗುತ್ತದೆ. ಯಾಕಂದರೆ ಸ್ನೇಹಿತರೆ, ಭಗವಂತನಾದ ಶ್ರೀ ಗಣೇಶರು ಪ್ರಥಮ ಪೂಜ್ಯರಾಗಿದ್ದಾರೆ. ಈ ಮಾತಿನ ಅರ್ಥ ಏನಿದೆ ಅಂದರೆ, ಒಂದು ವೇಳೆ ಯಾವುದಾದ್ರೂ ಶುಭ ಕಾರ್ಯವನ್ನು ನೀವು ಶುರು ಮಾಡ್ತಾ ಇದ್ದರೆ ಅದರಲ್ಲಿ ಎಲ್ಲಕ್ಕಿಂತ ಮೊದಲು ಭಗವಂತನಾದ ಶ್ರೀ ಗಣೇಶರ ಪೂಜೆಯನ್ನು ಮಾಡಲಾಗುತ್ತದೆ. ಇದರಿಂದ ನಿಮಗೆ ಆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿ ಅಂತ. ಒಂದು ವೇಳೆ ಈ ಸೂರ್ಯಗ್ರಹಣದ ನಂತರ ನೀವು ಯಾವುದಾದ್ರೂ ಹೊಸ ವ್ಯಾಪಾರವನ್ನು ಶುರು ಮಾಡ್ತಾ ಇದ್ದರೆ, ನೌಕರಿಯ ತಯಾರಿ ನಡೆಸಲು ಹೊರಟಿದ್ರೆ, ಅಥವಾ ಯಾವುದಾದ್ರೂ ವಿಷಯದ ಮೇಲೆ ಹೊಸ ಕಾರ್ಯವನ್ನು ಮಾಡಲು ಮುಂದಾಗ್ತಾ ಇದ್ದರೆ, ಅವುಗಳಲ್ಲಿ ನೀವು ಯಶಸ್ಸನ್ನು ಪಡೆದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ ಇಲ್ಲಿ ಕೇವಲ ಒಂದು ಕೆಲಸವನ್ನು ಮಾಡಿ. ಈ ಸೂರ್ಯಗ್ರಹಣದ ದಿನ ರಾತ್ರಿ ಒಂಬತ್ತು ಗಂಟೆ ಎರಡು ನಿಮಿಷಕ್ಕೂ ಮುನ್ನ ಒಂದು ಬಿಳಿ ಹೂವಿನ ಎಕ್ಕದ ಗಿಡವನ್ನು ಬೇರು ಸಮೇತವಾಗಿ ಕಿತ್ತು ತಂದು ಸ್ವಚ್ಛವಾದ ಪಾಟ್ನಲ್ಲಿ ಅಥವಾ ನೆಲದ ಮೇಲೆ ಪೂರ್ವ ದಿಕ್ಕಿನಲ್ಲಿ ಇದನ್ನು ಹಚ್ಚಿಬಿಡಿ. ಕೇವಲ ಇಷ್ಟು ಮಾಡಿದ್ರು ಭಗವಂತನಾದ ಶ್ರೀ ಗಣೇಶರ ಆಶೀರ್ವಾದ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ಸದಾ ಪುಷ್ಪ ಒಂದು ಯಾವ ರೀತಿಯಾದ ಸಸ್ಯ ಆಗಿದೆ ಅಂದರೆ ಇದರಲ್ಲಿ ತಾಯಿ ಲಕ್ಷ್ಮೀ ದೇವಿಯ ಎಂಟು ರೂಪಗಳ ವಾಸ ಇರುತ್ತದೆ. ಪುರಾಣಗಳಲ್ಲಿ ತಿಳಿಸಿದ ಹಾಗೆ ಒಂದು ವೇಳೆ ನೀವು ಚೈತ್ರ ಅಮಾವಾಸ್ಯೆಯ ದಿನ ನಿಮ್ಮ ಮನೆಗೆ ಸದಾ ಪುಷ್ಪದ ಗಿಡವನ್ನು ತಂದು ಹಚ್ಚಿದರೆ ಹೇಗೆ ಈ ಸಸ್ಯದ ಆಕಾರ ಹೆಚ್ಚಾಗುತ್ತದೆಯೋ ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಧನ ಸಂಪತ್ತಿನಲ್ಲಿ ವೃದ್ಧಿಯಾಗುತ್ತದೆ. ನಿಮ್ಮ ಮನೆಯಲ್ಲಿ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ. ತಾಯಿ ಲಕ್ಷ್ಮೀ ದೇವಿಯ ವರದಾನ ಆಶೀರ್ವಾದವೂ ಸಿಗುತ್ತದೆ. ಸ್ನೇಹಿತರೆ, ವೇದ ಪುರಾಣಗಳಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಒಂದು ವೇಳೆ ಸೂರ್ಯಗ್ರಹಣದ ದಿನ ನೀವೇನಾದರೂ ಮನಿ ಪ್ಲಾಂಟ್ ಸಸ್ಯವನ್ನು ತಂದು ಮನೆಯಲ್ಲಿ ಹಚ್ಚಿದ್ರೆ ಮನೆಯಲ್ಲಿ ಧನ ಧಾನ್ಯದ ಕೊರತೆ ಆಗೋದಿಲ್ಲ. ಒಂದು ವೇಳೆ ನೀವು ಆರ್ಥಿಕ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದರೆ, ಹಣಕಾಸಿನ ಆಗಮನ ನಿಂತು ಹೋಗಿದ್ರೆ ಇಲ್ಲಿ ಒಂದು ಕಾರ್ಯವನ್ನು ಮಾಡಿರಿ. ಸೂರ್ಯಗ್ರಹಣದ ದಿನ ಎಲ್ಲಾದರೂ ಒಂದು ಕಡೆಯಿಂದ ಮನಿ ಪ್ಲಾಂಟ್ ಸಸ್ಯವನ್ನು ಕದ್ದು ತಂದಿರಿ. ಇದನ್ನು ಕೆಂಪು ಬಣ್ಣದ ಹೂವಿನ ಪಾಟ್ನಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಿರಿ. ಕೇವಲ ಇಷ್ಟು ಉಪಾಯ ಸೂರ್ಯಗ್ರಹಣದ ದಿನ ನೀವು ಮಾಡಿದ್ರು ನಂಬಿಕೆ ಇಡಿ, ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಆರ್ಥಿಕ ಕಷ್ಟಗಳಿಂದ ನಿಮಗೆ ಮುಕ್ತಿ ಸಿಗುತ್ತದೆ. ಆದರೆ ಇದನ್ನು ಕದ್ದು ತಂದು ಹಚ್ಚಬೇಕು, ಯಾರೂ ಸಹ ನಿಮ್ಮನ್ನು ನೋಡಬಾರದು. ಸ್ನೇಹಿತರೆ, ತುಂಬ ಕಡಿಮೆ ಜನರಿಗೆ ಈ ಒಂದು ವಿಷಯ ಗೊತ್ತಿದೆ. ಅಲೋವೆರಾ ಸಸ್ಯದಲ್ಲಿ ಹಲವಾರು ದಿವ್ಯ ಶಕ್ತಿಗಳ ವಾಸ ಇರುತ್ತದೆ. ವೇದ ಪುರಾಣಗಳಲ್ಲಿ ಅಲೋವೆರಾ ಸಸ್ಯವನ್ನು ದಿವ್ಯ ಸಸ್ಯ ಅಂತ ತಿಳಿಸಿದ್ದಾರೆ. ವನಸ್ಪತಿ ಶಾಸ್ತ್ರದಲ್ಲಂತೂ ಅಲೋವೆರಾ ಸಸ್ಯದ ಬಗ್ಗೆ ಪೂರ್ತಿಯಾಗಿ ಒಂದು ಅಧ್ಯಾಯವನ್ನೇ ಬರೆದಿದ್ದಾರೆ. ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಸೂರ್ಯಗ್ರಹಣದ ದಿನ ಎಲ್ಲಾದರೂ ಒಂದು ಕಡೆಯಿಂದ ಈ ಅಲೋವೆರಾ ಸಸ್ಯವನ್ನು ನೀವು ತರಬೇಕು. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಹಚ್ಚಬೇಕು. ಕೇವಲ ಇಷ್ಟು ಉಪಾಯವನ್ನು ನೀವು ಮಾಡಿದ್ರು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ನಕಾರಾತ್ಮಕ ಶಕ್ತಿಗಳು ನಾಶ ಆಗುತ್ತವೆ.
ಈ ಅಲೋವೆರಾ ಸಸ್ಯವನ್ನು ಹಚ್ಚಿದ ನಂತರ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ವಾಸ ಆಗಲು ಶುರುವಾಗುತ್ತದೆ. ಇಲ್ಲಿ ಒಂದು ಮಾತನ್ನು ವಿಶೇಷವಾಗಿ ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ, ಯಾರ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ವಾಸ ಇರುತ್ತದೆಯೋ ಆ ಮನೆಯ ಮೇಲೆ ದೇವಾನ ದೇವತೆಗಳ ಆಶೀರ್ವಾದ ಇರುತ್ತದೆ. ಹಾಗಾಗಿ ಅಲೋವೆರಾ ಸಸ್ಯವನ್ನು ಈ ಸೂರ್ಯಗ್ರಹಣದ ದಿನ ತರುವುದನ್ನು ಮರೆಯದಿರಿ. ವಿಡಿಯೋ ಇಷ್ಟ ಆದರೆ ಜೈ ಸೂರ್ಯದೇವ ಅಂತ ಕಾಮೆಂಟ್ ಹಾಕಿ, ಹೆಚ್ಚಾಗಿ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.